hareraama. ಮೊತ್ತ ಮೊದಲು ನಿರಾಮಯದಲ್ಲಿ ನೆಲೆಗೊಂಡ ರಾಮನನ್ನು ಅಂತರಂಗದಿಂದ ಭಾವಿಸಿ ಅವನ ಕರುಣೆ ಮನೆಯವರೆಲ್ಲರ ಮೇಲೆ, ನೀವೆಲ್ಲ ಮನೆಯವರೇ, ಈ ಮನೆಯ ವಿಸ್ತೃತವಾಗಿರ್ತಕ್ಕಂಥ ಅಂಗ ನೀವೆಲ್ಲರೂ ಕೂಡ, ನಿಮ್ಮೆಲ್ಲರ ಮೇಲೆ ರಾಮನ ಪೂರ್ಣ ಕಾರುಣ್ಯ ಹರಿದು ನಿಮ್ಮೆಲ್ಲರ ಬದುಕು ನಿರಾಮಯ ಆಗಲಿ ಎಂಬುದಾಗಿ ಸಂಪ್ರಾರ್ಥಿಸ್ತೇವೆ. ಆ ಶಬ್ದ ತುಂಬ ಸುಂದರವಾಗಿರುವಂಥದ್ದು, ನಿರಾಮಯ ಎಂಬ ಶಬ್ದ. ಆಮಯ ಎಂದರೆ ರೋಗ, ನಿರಾಮಯ ಅಂದರೆ ರೋಗವಿಲ್ಲದ ಸ್ಥಿತಿ, ರೋಗವಿಲ್ಲದ ಬದುಕು, ಸ್ವಚ್ಛ ಬದುಕು, ಸ್ವಸ್ಥ ಬದುಕು, ಆನಂದಪೂರ್ಣವಾಗಿರುವಂಥ ಬದುಕು, ದುಃಖದ ಸೋಂಕು ಇಲ್ಲದೆ ಇರತಕ್ಕಂಥ ಬದುಕು, ಕ್ಲೇಶಗಳ ಸೋಂಕು ಇಲ್ಲದೆ ಇರತಕ್ಕಂಥ ಬದುಕು, ಅಂಥ ಬದುಕನ್ನು ನಿರಾಮಯ ಎಂಬುದಾಗಿ ನಮ್ಮ ಪೂರ್ವಜರು ಕರೆದರು. ನೀವೆಲ್ಲ ಕೇಳಿರ್ತೀರಿ, ಸರ್ವೇ ಸಂತು ನಿರಾಮಯ, ಇದೇ ಅರ್ಥ ಅದಕ್ಕೆ. ಸರ್ವೇ ಸಂತು ನಿರಾಮಯ ಅಂದ್ರೆ ಎಲ್ಲರೂ ನಿರೋಗಿಗಳಾಗಲಿ, ಎಲ್ಲರೂ ಆರೋಗ್ಯವಂತರಾಗಲಿ, ಸರ್ವೇ ಭದ್ರಾಣಿ ಪಶ್ಯಂತು, ಎಲ್ಲರೂ ತಮ್ಮ ಬದುಕಿನಲ್ಲಿ ಒಳ್ಳೆಯದನ್ನು ಕಾಣುವಂತೆ ಆಗಲಿ. ಒಳ್ಳೆಯದನ್ನು ಕಾಣಬೇಕಾದ್ರೆ ಮೊದಲು ರೋಗ ಇರಬಾರ್ದು. ಕೆಲವು ಬಾರಿ ಏನಾಗ್ತದೆ ಅಂದರೆ, ದೇವರು ಎಲ್ಲವನ್ನೂ ಕೊಟ್ಟಿರ್ತಾನೆ, ದೀರ್ಘಾಯುಸ್ಸು ಕೊಟ್ಟಿರ್ತಾನೆ, ಬೇಕಾದಷ್ಟು ಸಂಪತ್ತನ್ನು ಕೊಟ್ಟಿರ್ತಾನೆ, ಮಕ್ಕಳು ಮೊಮ್ಮಕ್ಕಳನ್ನ ಕೊಟ್ಟಿರ್ತಾನೆ, ಜೀವನದಲ್ಲಿ ಯಶಸ್ಸನ್ನು ಕೊಟ್ಟಿರ್ತಾನೆ. ಆದರೆ ಆರೋಗ್ಯ ಒಂದು ಇಲ್ಲದೆ ಇದ್ದರೆ ಇದ್ಯಾವುದನ್ನು ಕೂಡ ಅನುಭವಿಸೋದಕ್ಕೆ ಸಾಧ್ಯ ಇರೋದಿಲ್ಲ ಅಂತ. ಆರೋಗ್ಯ ಒಂದು ಕೈ ಕೊಟ್ಟರೆ ಮತ್ತೆ ಯಾವುದಿದ್ದು ಏನು ಹೇಳಿ. ಆರೋಗ್ಯ ಒಂದು ಚೆನ್ನಾಗಿದ್ದರೆ ಮತ್ತೆ ಯಾವುದು ಇಲ್ಲದೆ ಆದರೂ ಕೂಡ ಬದುಕಬಹುದು ಕೊನೆ ಪಕ್ಷ. ಹಾಗಾಗಿ ಅಂಥ ಬದುಕು ಎಲ್ಲರದ್ದು ಆಗಬೇಕು ಎನ್ನುವುದೇ ಭಾರತೀಯ ಸಂಸ್ಕೃತಿಯ ಆಶಯ. ಭಾರತೀಯ ಸಂಸ್ಕೃತಿಯಲ್ಲಿ ತುಂಬ ನಿಯಮ ನಿಬಂಧನೆಗಳನ್ನು ಕಾಣ್ತೇವೆ ನಾವು, ಹೀಗಿರಬೇಕು ಹೀಗಿರಬಾರ್ದು ಅಂತ. ಅದೆಲ್ಲದ್ರ ಹಿಂದಿರ್ತಕ್ಕಂಥ ಇದೇ ಮನಸ್ಸು ಅಂತ. ನಮ್ಮನ್ನ ದಿನವಿಡೀ ಕ್ಲೇಶ ಪಡಿಸ್ಬೇಕು ಅಂತ ಏನು ಅವರಿಗೆ ಮನಸ್ಸಲ್ಲ. ಆದರೆ ಏನನ್ನು ಮಾಡಿದರೆ ಅನಾರೋಗ್ಯ ಉಂಟಾಗ್ತದೋ ಅಂಥದ್ದನ್ನು ಮಾಡಬೇಡ, ಹೇಗೆ ಬದುಕಿದ್ರೆ ನೀನು ಆರೋಗ್ಯ ಬದುಕಬಹುದೋ ಹಾಗೆ ಬದುಕು ಅಂತ. ಹಾಗಾಗಿ ಇಷ್ಟೊತ್ತಿಗೆ ಊಟ ಮಾಡು, ಇಷ್ಟೊತ್ತಿಗೆ ಮಲಗು, ಇಷ್ಟೊತ್ತಿಗೆ ಏಳು, ಇಂಥದ್ದನ್ನು ತಿನ್ನು, ಇಂಥದ್ದನ್ನು ತಿನ್ನಬೇಡ, ಹೀಗೆ ನಿನ್ನ ವ್ಯವಹಾರ ಇಟ್ಕೋ, ಹೀಗೆ ಇಟ್ಕೊಳ್ಬೇಡ ಅಂತೆಲ್ಲ ತುಂಬ ಅವು ನಿಯಮಗಳಲ್ಲ, ಸೂತ್ರಗಳು. ಸೂತ್ರಗಳನ್ನು ನಮ್ಮ ಪೂರ್ವಜರು ಕೊಟ್ಟಿರ್ತಕ್ಕಂಥದ್ದು ಅಂತ. ಯಾಕೆಂದರೆ ಅಂಥ ಬದುಕು ತುಂಬ ಮುಖ್ಯ. ನಮಗೆ ಈಗಲೂ ಕೂಡ ನೆನಪಾಗ್ತದೆ, ಆದಿಚುಂಚನಗಿರಿ ಮಠದ ಹಿಂದಿನ ಸ್ವಾಮಿಗಳು ಬಾಲಗಂಗಾಧರನಾಥರು, ಅವ್ರಿಗೂ ನಮಗೊಂದು ಬಾಂಧವ್ಯ ಇತ್ತು, ಆತ್ಮೀಯತೆ ಇತ್ತು. ಅವರಿಗೆ ಕೊನೆ ಕೊನೆಯಲ್ಲಿ ಹುಷಾರಿರಲಿಲ್ಲ. ಅವರಿಗೆ ಮೂತ್ರಪಿಂಡದ ಸಮಸ್ಯೆ ತುಂಬ ತೀವ್ರವಾಗಿ ಬಂತು. ಒಂದ್ಸಾರಿ ಅವರು ಮಾತಾಡ್ತಾ ಹೇಳಿದ್ರು, ಚೆನ್ನಾಗಿದ್ದಾಗ ಮನುಷ್ಯ ಯಾವುದನ್ನು ಯೋಚನೆ ಮಾಡೋದಿಲ್ಲ, ತನ್ನ ಮನಸ್ಸಿಗೆ ಅನಿಸಿದ್ದನ್ನು ಮಾಡ್ತಾ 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 ಹೋಗ್ತಾನೆ. ಒಂದ್ಸಾರಿ ಆರೋಗ್ಯ ಕಳ್ಕೊಂಡ ಮೇಲೆ ಮತ್ತೆ ಏನು ಕೊಟ್ಟರು ಬರೋದಿಲ್ಲ, ಎಷ್ಟೋ ಬಾರಿ ಅದು ಏನನ್ನು ಕೊಟ್ಟರು ಕೂಡ ಬರೋದಿಲ್ಲ ಅಂತ. ಆಮೇಲೆ ಪಶ್ಚಾತ್ತಾಪ ಪಟ್ಟು ಉಪಯೋಗ ಇಲ್ಲ ಅಂತ ಅವರು ತುಂಬ ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ರು, ತುಂಬ ಶ್ರಮ ಮಾಡ್ತಾ ಇದ್ರು, ದೇಹದ ಕಡೆ ಗಮನ ಕೊಡ್ತಾ ಇರಲಿಲ್ಲ. ಅದನ್ನು ಎಣಿಸಿ ಅವರು ಹೇಳಿರುವಂಥದ್ದು ಅಂತ. ಹಾಗಾಗಿ ಒಂದು ಮಾತಿದೆ, ಅದೇನೆಂದರೆ ವಯಸ್ಸಿದ್ದಾಗ ನಾವೇನು ಮಾಡ್ತೇವೆ ಅಂದರೆ ಹಣ ಸಂಪಾದನೆ ಮಾಡ್ತೇವೆ, ಅದು ಒಂದೇ ಲಕ್ಷ್ಯ. ಈಗ 25, 30, 35, 40, 50ರ ಒಳಗಿನ ಈ ವಯಸ್ಸು, ಈ ಸಮಯದಲ್ಲಿ ನಮಗೆ ದೇವರು ಅಂದ್ರೆ ಹಣವೇ ಅಂತ. ಹಣವನ್ನು ಬಿಟ್ಟು ಬೇರೆ ಯಾವ ಯೋಚನೆಯನ್ನು ಕೂಡ ಮಾಡೋದಿಲ್ಲ. ದುಡಿ ದುಡಿ ದುಡಿ, ಹಣ ಸಂಪಾದನೆ ಮಾಡು, ಹಣ ಸಂಪಾದನೆ ಮಾಡು. ನಾವು ಹಣ ಸಂಪಾದನೆ ಮಾಡುವಾಗ ಕೆಲವು ಸಂಗತಿಗಳನ್ನು ಬಲಿ ಕೊಡ್ತೇವೆ. ಏನನ್ನು ಬಲಿ ಕೊಡ್ತೇವೆ ಅಂದ್ರೆ ಆರೋಗ್ಯವನ್ನು ಬಲಿ ಕೊಡ್ತೇವೆ. ನಮ್ಮ ದಿನಚರ್ಯ ಸರಿಯಾಗಿರೋದಿಲ್ಲ, ನಮ್ಮ ಊಟ ನಿದ್ದೆ ಸರಿಯಾಗಿರೋದಿಲ್ಲ. ಹಾಗಾಗಿ ಆರೋಗ್ಯವನ್ನು ಬಲಿ ಕೊಟ್ಟು ನಾವು ಹಣ ಸಂಪಾದನೆ ಮಾಡ್ತೇವೆ. ನೆಮ್ಮದಿಯನ್ನು ಬಲಿ ಕೊಟ್ಟು ಹಣ ಸಂಪಾದನೆ ಮಾಡ್ತೇವೆ. ಮನೆಗೆ ಯಾವಾಗಲೂ ಬರೋದು, ಮನೆಯಲ್ಲಿ ಹೆಂಡತಿ ಮಕ್ಕಳನ್ನು ಮಾತನಾಡಿಸ್ಲಿಕ್ಕೆ ಬಿಡುವಿಲ್ಲ, ಅವರ ಕಷ್ಟಗಳನ್ನು ಕೇಳಲಿಕ್ಕೆ ನಮಗೆ ಅವಕಾಶವೇ ಇಲ್ಲ. ಈ ರೀತಿಯಲ್ಲಿ ಜೀವನ ಮಾಡಿಬಿಡ್ತೇವೆ. ಕೊನೆಗೊಂದು ದಿನ ಹಣ ಸಂಪಾದನೆ ಆಗ್ತದೆ, ತುಂಬ ಹಣ ಸಂಪಾದನೆ ಆಗ್ತದೆ, ಯೋಗ ಇದ್ದರೆ. ಎಲ್ಲರಿಗೂ ಆಗಬೇಕು ಅಂತಿಲ್ಲ ಅದೇನು. ಅವರು ಭಾಗ್ಯದಲ್ಲಿ ಬರೆದಿದ್ದರೆ ಒಂದಷ್ಟು ಹಣ ಸಂಪಾದನೆ ಆಗ್ತದೆ, ಅಷ್ಟೊತ್ತಿಗೆ ಆರೋಗ್ಯ ಹೋಗಿರ್ತದೆ, ನೆಮ್ಮದಿಯೂ ಹೋಗಿರ್ತದೆ. ಇರುವ ಹಣವನ್ನೆಲ್ಲ ಖರ್ಚು ಮಾಡೋದು ಆರೋಗ್ಯ ಸಲುವಾಗಿ. ಆಮೇಲೆ ಒಂದು ವಯಸ್ಸು ಕಳೆದ ಮೇಲೆ ಆರೋಗ್ಯಕ್ಕಾಗಿ ಬಹಳಷ್ಟು ಖರ್ಚುಗಳನ್ನು ಮಾಡೋದನ್ನು ಕಾಣ್ತೇವೆ ನಾವು. ಮರಳಿ ಬರೋದಿಲ್ಲ ಅದು, ಹೋದ ಆರೋಗ್ಯ ಮರಳಿ ಬರೋದಿಲ್ಲ. ನೆಮ್ಮದಿಯಂತೂ ಅದು ದುರ್ಲಭದಲ್ಲಿ ದುರ್ಲಭ. ನೆಮ್ಮದಿ ಬರಬೇಕಾದ್ರೆ ಅಂತಹ ಸೂತ್ರಬದ್ಧ ಜೀವನ ಮಾಡಬೇಕು, ಹಾಗಿದ್ದರೆ ಮಾತ್ರ ನೆಮ್ಮದಿ ಬರುವಂಥದ್ದು. ಯಾರು ಧರ್ಮಯುಕ್ತವಾದ ಜೀವನವನ್ನು ಮಾಡೋದಿಲ್ವೋ, ಆತ್ಮಶುದ್ಧಿ ಇರುವಂಥ ಜೀವನವನ್ನು ಯಾರು ಮಾಡೋದಿಲ್ವೋ ಅಂಥವರಿಗೆ ನೆಮ್ಮದಿ ಮರೀಚಿಕೆ ಅಂತ, ಅವ್ರಿಗಿರೋದೇ ಇಲ್ಲ ಅಂತ. ಆದರೆ ಅಂತಿಮವಾಗಿ ಜೀವನದಲ್ಲಿ ಬೇಕಾಗಿರುವಂಥದ್ದು ನೆಮ್ಮದಿಯೇ, ಬೇರೆ ಏನೂ ಅಲ್ಲ. ಮತ್ತೆಲ್ಲವೂ ನೆಮ್ಮದಿಯ ಸಲುವಾಗಿರುವಂಥದ್ದು. ನೆಮ್ಮದಿ ಇಲ್ಲದೆ ಇದ್ರೆ ಏನಿದ್ರು ಕೂಡ ಉಪಯೋಗ ಇಲ್ಲ ನೋಡಿ ಅಂತ. ಇದೆರಡನ್ನು ಬಲಿ ಕೊಡಬಾರ್ದು, ಆರೋಗ್ಯ, ನೆಮ್ಮದಿ. ಆ ನೆ ಅಂತ ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ. ದೇವರಲ್ಲಿ ಆನೆ ಕೊಡು ಅಂತ ಕೇಳಬೇಕು ನಾವು. ಅಲ್ಲಿ ಕೇಳಿರ್ಬೋದಲ್ವ, ಬಡವ ಶಿವನಲ್ಲಿ ತಪಸ್ಸು ಮಾಡಿ ಆನೆ ಕೇಳಿದ ಅಂತ. ನಿನಗೆ ಹೊಟ್ಟೆಗಿಲ್ಲ, ನೀ ಆನೆ ತಗೊಂಡು ಏನು ಮಾಡ್ತೀವಿ ಅಂತ ಶಿವ ಕೇಳಿದಂತೆ. ಇಲ್ಲ, ನನ್ನ ಆನೆ ಬೇರೆ, ಅದು ಆನೆ ಅಂದರೆ ಆರೋಗ್ಯ, ಆರೋಗ್ಯ ಮತ್ತು ನೆಮ್ಮದಿ ಅಂತ. ದೇಹಕ್ಕೊಂದು ಆರೋಗ್ಯ, ಮನಸ್ಸಿಗೊಂದು ನೆಮ್ಮದಿ, ಇದೆರಡಿದ್ರೆ ಬೇರೆ ಏನು ಬೇಕು ಅಂತ. ಅದನ್ನು ಹೇಳುವ ಶಬ್ದವೇ ನಿರಾಮಯ ಅಂತ. ಎಲ್ಲರಿಗೂ ಬೇಕು ಅದು. ಇಲ್ಲಿ ಬಂದು ಸೇರಿದವರು ಅಥವಾ ಬರ್ಲಿಕ್ಕೆ ಆಗದೇ ಇದ್ದವರು, ನೀವು ಯಾರಿದ್ದೀರೋ ಎಲ್ರಿಗೂ ಬೇಕಾಗಿರುವಂಥ ನಾಲ್ಕು ಅಕ್ಷರದ ಶಬ್ದ ಅದು. ಆ ನಿರಾಮಯ ಎನ್ನುವಂಥದ್ದು ನಮಗೆ ತುಂಬ ಆತ್ಮೀಯವಾದ ಹಿತವಾದ ಒಂದು ಶಬ್ದ. ಜ್ಯೋತಿ ಮತ್ತು ಮಹಾಬಲೇಶ್ವರ ನಮ್ಮಲ್ಲಿ ಯಾವಾಗಲೂ ಬರ್ತಾಯಿದ್ರು. ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಈ ನಮ್ಮ ಒಂದು ಬಾರಿ ನಾವಿಲ್ಲಿಗೆ ಬರುವುದರ ಹಿನ್ನೆಲೆಯಲ್ಲಿ 1000 ಬಾರಿ ಅವರು ಬಂದಿದ್ದಿದೆ ಅಂತ. ಅವರಿಗೆ ಲೆಕ್ಕ ಇರಲಿಕ್ಕಿಲ್ಲ ಅಂತ. ಎಷ್ಟು ಬಾರಿ ಗುರು ಸನ್ನಿಧಿಗೆ ಅವರು ಓಡೋಡಿ ಬಂದಿದ್ದಾರೆ ಅನ್ನೋದಕ್ಕೆ ಅವರಲ್ಲೇ ಲೆಕ್ಕ ಇರಲಿಕ್ಕಿಲ್ಲ, ಇರಲೂಬಾರ್ದು, ಲೆಕ್ಕ ಬೇಕಾಗಿಲ್ಲ ಅದಕ್ಕೆ. ಯಾಕೆಂದರೆ ಅಗಣಿತ ಆಗ್ಬೇಕದು ಅಂತ. ಹಾಗಾಗಿ ಚಿಕ್ಕದಿರಲಿ ದೊಡ್ಡದಿರಲಿ ಅವ್ರಿಗೆ ಅಲ್ಲಿ ಬಂದು ಹೇಳಿದ್ರೆ ಸಮಾಧಾನ ಅಂಥವ್ರು ಎಷ್ಟೋ ಮಂದಿ ನೀವಿದ್ದೀರಿ, ಬಂದು ಹೇಳಿದ್ರೆ ಸಮಾಧಾನ ಅಂತ. ಎಷ್ಟೋ ಜನಕ್ಕೆ ಉತ್ತರವೂ ಬೇಕು ಅಂತಿಲ್ಲ, ಅನೇಕರಿಗೆ ಅವರಿಗೆ ನಾವು ಪರಿಹಾರನೇ ಹೇಳಬೇಕು ಅಂತಿಲ್ಲ, ಉತ್ತರ ಬೇಕೇ ಬೇಕು ಅಂತಿಲ್ಲ, ಹೇಳೋಕ್ಕೊಂದು ಅವಕಾಶ ಸಿಕ್ಕಿದ್ರೆ ಸಮಾಧಾನ. ಅದಕ್ಕೆ ಹೆಸರು ನಿವೇದನೆ ಅಂತ. ಈ ಮನೆಗೆ ಸಂಬಂಧಪಟ್ಟ ಎರಡು ಶಬ್ದಗಳು, ಒಂದು ನಿವೇದನೆ, ಇನ್ನೊಂದು ನಿರಾಮಯ ಅಂತ. ನಿವೇದನೆಗೆ ಬರ್ತಾ ಇದ್ದಿದ್ದು ಜ್ಯೋತಿ ಮತ್ತು ಮಹಾಬಲೇಶ್ವರ ನಿವೇದನೆಗೆ ಬರ್ತಾ ಇದ್ದಿದ್ದು ಯಾವಾಗಲೂ ಅವರು. ನಿರಾಮಯ ಅವರ ಅವರ ವ್ಯವಸಾಯವೂ ಹೌದು, ಅವರ ಉದ್ಯೋಗವೂ ಹೌದು, ಅವರ ಗೃಹವೂ ಕೂಡ ಹೌದು, ಎರಡು ನಿರಾಮಯ ಅಂತ. ನಿವೇದನೆಗೆ ಬಂದಿದ್ದು ನಿರಾಮಯ ಅವರಿಗೆ ಕೊಟ್ಟಿರ್ತಕ್ಕಂಥದ್ದು. ಅಲ್ಲಿಗೆ ಒಂದು ವೃತ್ತ ಪೂರ್ಣ ಆದಂತೆ ಆಯಿತು ಅಂತ. ಆ ನಿವೇದನೆಗೆ ನಿವೇದನೆ ತಾವೇ ಹೆಸರಿಟ್ಟಿದ್ದು, ಆ ಹೆಸರು ಕೊಟ್ಟಿದ್ದು ನಾವು. ನಮ್ಮಲ್ಲೊಂದು ಔಷಧ ಕೂಡ ಇದೆ ಮಠದಲ್ಲಿ, ನಿಮ್ಮಲ್ಲಿ ಭಾಳ ಮಂದಿಗೆ ಗೊತ್ತಿದೆ. ನಿವೇದನೆ ಅಂತ ಒಂದು ಪರಿಮಳದ ಔಷಧ ಇದೆ, ಯಾವ ನೋವಿದ್ರೂ ಕೂಡ ಕಡಿಮೆ ಮಾಡ್ತದೆ, ಅಥವಾ ಶೀತ ಗೀತ ಇದ್ರೆ ಅದು ಓಡಿಸಿಬಿಡ್ತದೆ ಅಂತ. ಅಂಥದ್ದೊಂದು ಭಾಳ ಉತ್ಕೃಷ್ಟವಾದ, ಹಿಂದಿನ ಕಾಲದಲ್ಲಿ ಅಮೃತಾಂಜನ ಮಾಡ್ತಾ ಇದ್ದ ಕೆಲಸ ಇದೆಯಲ್ಲ, ಆ ಕೆಲಸ ಮಾಡೋಂಥ, ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡೋಂಥ, ಅದಕ್ಕಿಂತ ಉತ್ತಮವಾಗಿರ್ತಕ್ಕಂಥ ಒಂದು ಔಷಧ ಮಠದ್ದಿದೆ ಅಂತ. ಆ ನಿವೇದನೆಗೆ ನಿವೇದನೆ ಅಂತ ಹೆಸರು ಕೊಟ್ಟಿದ್ದು ನಾವೇ. ಅದ್ಯಾಕೆ ಹೆಸರು ಕೊಟ್ಟು ಅಂದರೆ, ನಿವೇದನೆ ಅಂದರೆ ವೇದನೆ ಇಲ್ಲೇ ಇರುವಂಥದ್ದು ಅಂತ, ಆ ಶಬ್ದಕ್ಕರ್ಥ ಹಾಗೆ ಅಂತ. ನಿವೇದನೆ ಅಂದರೆ ನಿಬಡ್ಡಿ ಅಂತ ಹೇಳೋದಿಲ್ವ, ಬಡ್ಡಿ ಇಲ್ಲ ಅಂತ. ಹಾಗೆ ನಿವೇದನೆ ಅಂದರೆ ವೇದನೆ ನಿರ್ಗತವಾಯಿತು ಅಂತ, ವೇದನೆಯ ನಿರಸನ ಆಯಿತು, ವೇದನೆ ದೂರ ಹೋಯಿತು ಅಂತ, ಅದು ನಿವೇದನೆ ಅಂತ. ಹೇಗೆ ಆ ಔಷಧದ ನಿವೇದನೆ ಯಾವ ಕೆಲಸ ಮಾಡ್ತದೋ ಅದೇ ಕಾರ್ಯವನ್ನೇ ಈ ನಿವೇದನೆ ಕೂಡ ಮಾಡುವಂಥದ್ದು. ನೀವೆಲ್ಲ ದೂರ ದೂರದಿಂದ ಓಡಾಡಿ ಬರ್ತೀರಿ, ಬಹಳ ಕಷ್ಟಪಟ್ಟು ಆ ನಿವೇದನೆಯನ್ನ ಮಾಡ್ತೀರಿ.
ಹೇಳಿದಾಗ ಅದು ಪರಿಹಾರ. ಅದು ಎಷ್ಟೋ ಬಾರಿ ಮತ್ತೇನೂ ಬೇಕಾಗೋದಿಲ್ಲ. ಗುರು ಸನ್ನಿಧಿಗೆ, ದೇವ ಸನ್ನಿಧಿಗೆ ಹೋಗಿ ಇದು ನನ್ನ ಸ್ಥಿತಿ, ಇದು ನನ್ನ ಕಷ್ಟ ಅಂತ ಹೇಳಿಕೊಂಡ್ರೆ ಅದೇ ಸಾಕು. ನಾವು ಹೆಚ್ಚಿನವರಿಗೆ ಏನು ಪರಿಹಾರ ಹೇಳೋದಿಲ್ಲ, ಒಳ್ಳೇದಾಗಲಿ ಅಂತಂದು ಮಂತ್ರಾಕ್ಷತೆ ಕೊಟ್ಟರೆ ಮುಗೀತು. ಹೆಚ್ಚಿನವರಿಗೆ ಏನು ಪರಿಹಾರ ಹೇಳೋದಿಲ್ಲ. ಇಲ್ಲಿ ಬರುವವರಿಗೆ ಒಂದು ಸುಲಭ ಏನು ಅಂದರೆ, ಅವರಿಗೆ ಬರು ಹೋಗುವ ಖರ್ಚೇ ಮುಖ್ಯವಾಗಿರುವಂಥದ್ದು, ಬೇರೆ ಏನೂ ಖರ್ಚಿಲ್ಲ ಇಲ್ಲಿ. ಅಥವಾ ದೊಡ್ಡ ಏನೋ ತುಂಬ ಖರ್ಚಾಗುವಂಥದ್ದು ಏನೋ ಹೇಳ್ತಾರೆ, ಅದೇನೂ ಇಲ್ಲ ಅಂತ. ಯಾಕೆಂದರೆ ಹೆಚ್ಚು ಭಾವದ ಮೇಲೆ ನಡೆಯುವಂಥದ್ದು ಅಂತ. ಹೆಚ್ಚಿನ ಬಾರಿಗೆ ಬರೇ ಮಂತ್ರಾಕ್ಷತೆ, ಪುರುಸೊತ್ತು ಅಷ್ಟೇ ಇರುವಂಥದ್ದು, ಅದಕ್ಕಿಂತ ಹೆಚ್ಚು ಪುರುಸೊತ್ತು ಇಲ್ಲ ಅಲ್ಲಿ. ಕೆಲವು ಬಾರಿ ಸಣ್ಣ ಪುಟ್ಟದ ಏನಾದ್ರು ಹೇಳೋದುಂಟು, ಅಂಥ ಸಂದರ್ಭಗಳು ಇರ್ತವೆ. ಕೆಲವು ಬಾರಿ ದೈವಜ್ಞರ ಬಳಿ ಜನ ಹೋಗ್ಲಿಕ್ಕೆ ಭಯಪಡ್ತಾರೆ, ಯಾಕೆಂದ್ರೆ ಎಷ್ಟುದ್ದ ಪರಿಹಾರದ ಪಟ್ಟಿ ಬರ್ತದೆ ಅಂತ ಅವರಿಗೆ ಒಂದು ಆತಂಕ. ಅಷ್ಟಮಂಗಲ ಪ್ರಶ್ನೆ ಅಂದ್ರೆ ಚಳಿ ಜ್ವರ ಬರ್ತದೆ, ಯಾಕೆಂದ್ರೆ ಎಷ್ಟು ಲಕ್ಷ ಖರ್ಚಾಗ್ತದೆ ಯಾರಿಗೂ ಗೊತ್ತು ಪರಿಹಾರಗಳನ್ನು ಮಾಡುವಾಗ ಅಂತ. ಹಾಗಾಗಿ ಅದೆಲ್ಲ ಏನೂ ಇಲ್ಲ, ಹಾಗೆಲ್ಲ ಏನೂ ಇಲ್ಲ, ಹಗುರವಾಗಿ ಅದು ಹೋಗ್ಬೇಕು ಅದು ಅಂತ. ಆದರೆ ಹಗುರವಾಗಿ ಹೋಗೋದು ಸುಲಭ ಇಲ್ಲ. ವೇದನೆ ಯಾವಾಗ ಬರ್ತದೆ? ಯಾವುದೋ ಪಾಪದ ಫಲವಾಗಿ ವೇದನೆ ಬರುವಂಥದ್ದು, ಎಂದೋ ನಾವು ಮಾಡಿದ ಫಲವಾಗಿ. ನೋಡಿ, ಈ ಸೃಷ್ಟಿಯಲ್ಲಿ ಅನ್ಯಾಯ ಎಂಬ ಶಬ್ದವೇ ಇಲ್ಲ. ಈ ಸೃಷ್ಟಿಯಲ್ಲಿ ಯಾರಿಗೂ ಅನ್ಯಾಯ ಆಗೋದಿಲ್ಲ. ಯಾಕೆಂದ್ರೆ ನಮ್ಗೆ ಏನೇ ದುಃಖ ಬಂದರೂ, ಏನೇ ಸಂಕಟ ಬಂದರೂ ಹಿಂದೆ ಯಾವುದೋ ಪಾಪ ಇದೆ ಅಂತ, ಎಂದೋ ಎಲ್ಲೋ ನಾವು ಮಾಡಿದ ತಪ್ಪಿದೆ ಅಂತ, ಅದಕ್ಕೋಸ್ಕರ ಬರುವಂಥದ್ದು ಅದು ಅಂತ. ಹಾಗಾಗಿ ನನಗೆ ಅನ್ಯಾಯ ಆಯಿತು, ಈಗ ನಿನ್ನ ತಪ್ಪು ಕಾಣ್ತಾ ಇಲ್ಲ, ಅದ್ರ ಹಿಂದೆ ಇದೆ, ಚರಿತ್ರೆ ತುಂಬ ದೊಡ್ಡದಿದೆ ನಮ್ಮದು ಒಂದು ಜೀವದ ಚರಿತ್ರೆಗಳು ಅಂತ. ಹಾಗಾಗಿ ಅಂಥದ್ದು ಯಾವುದೋ ಒಂದು ಪಾಪವು ಲೇಪವಾಗಿ ಆತ್ಮಕ್ಕೆ ಅಂಟಿಕೊಂಡ ಕಾರಣದಿಂದಲೇ ನಮಗೆ ಸಂಕಟಗಳು, ದುಃಖಗಳು ಬರುವಂಥದ್ದು. ಅಷ್ಟು ಸುಲಭಕ್ಕೆ ಹೋಗ್ತದೆ ಅದು? ಅದಕ್ಕೊಂದು ಚಿಕಿತ್ಸೆ ಬೇಕು. ಅದಕ್ಕೆ ಆ ಪಾಪದ ಲೇಪವನ್ನು ತೆಗಿಬೇಕು ಅಂದರೆ ಅದಕ್ಕೆ ಏನಾದರೂ ಒಂದು ತ್ಯಾಗವೋ, ಸೇವೆಯೋ, ಸಮರ್ಪಣೆಯೋ ಬೇಕಾಗ್ತದೆ ಅಂತ. ಅದಿಲ್ಲದೆ ಆಗುವಂಥದ್ದಲ್ಲ. ಆದರೆ ಇಲ್ಲಿ ರಾಮಕೃಪೆ, ಗುರುಕೃಪೆ ನಿಮ್ಗೊಂದು ಸ್ವಲ್ಪ ಸುಲಭವಾಗ್ತದೆ. ನಿಮ್ಗೆ ಅಷ್ಟೆಲ್ಲ ಶ್ರಮ ಪಡದೆ, ಹೆಚ್ಚು ತ್ಯಾಗ ಮಾಡದೆ, ಹೆಚ್ಚು ಕಷ್ಟ ಬರದೇ ನಿಮ್ಗೆ ಅಂಥದ್ದು ಪರಿಹಾರ ಅನ್ನುವಂಥದ್ದು ಆಗುವಂಥದ್ದು ಉಂಟು ಅಂತ. ಹಾಗಾಗಿ ಮನಸ್ಸನ್ನು ಹಗುರ ಮಾಡಿಕೊಳ್ಳುವಂಥ ಗುರುಪೀಠ ಇರುವಂಥದ್ದು ಅದಕ್ಕೋಸ್ಕರವಾಗಿ ಅಂತ. ನಮ್ಮ ಮನಸ್ಸನ್ನು ಹಗುರ ಮಾಡಿಕೊಳ್ಳುವಂಥದ್ದು, ಭಾರವನ್ನು ಇಳಿಸಿಕೊಳ್ಳುವಂಥದ್ದು. ಗುರುಗಳ ಹತ್ರ ಹೇಳಿದೆ ಅಂತ ನೆಮ್ಮದಿ ಇನ್ನು ಅಂತ ಗುರುಗಳು ನೋಡ್ಕೊಳ್ತಾರೆ ಇನ್ನು ಮುಂದೆ ಎನ್ನುವಂಥ ಭಾವ ಇದೆಯಲ್ಲ, ಅದು ತುಂಬ ದೊಡ್ಡದು ಅಂತ. ಅದ್ರ ಹೆಸರೇ ನಿವೇದನೆ. ಹಾಗಂತ ಜ್ಯೋತಿ ಮತ್ತು ಮಹಾಬಲೇಶ್ವರರಿಗೆ ಏನೋ ದೊಡ್ಡ ಕಷ್ಟ ಇತ್ತು ಅಂತಲ್ಲ, ದೊಡ್ಡ ಆಪತ್ತೇನೋ ಇತ್ತು ಅಂತಲ್ಲ, ಎಲ್ಲರಿಗೂ ಇರುವಂಥದ್ದೇ ಸಣ್ಣ ಪುಟ್ಟದ್ದಿರ್ಬೋದು, ಆದರೆ ದೊಡ್ಡ ಸಮಸ್ಯೆಗಳು ಏನೋ ಇತ್ತು ಅಂತಲ್ಲ. ಹಾಗಾಗಿ ಅವರು ತುಂಬ ಸಹಜವಾಗಿ ಬರ್ತಾ ಇದ್ದದ್ದು ಅಂತ, ಒಂದು ಸಹಜವಾದ ಪ್ರೀತಿಯಿಂದಲೇ ಬರ್ತಾ ಇದ್ದಿದ್ದು. ಶ್ರೇಷ್ಠ ಭಟ್ರು ನಮಗೆ ಚಿಕ್ಕ ವಯಸ್ಸಿಂದ ಗೊತ್ತು.
ಅವರಿಗೆ ನಗರೇಶ್ವರ ದೇವಸ್ಥಾನ ಶೇಷಭಟ್ರು ಅಂತಲೇ ಹೆಸರಾಗಿ, ಈ ಕಡೆಗೆಲ್ಲ ಅವ್ರ ಹೆಸರೇ ಆಗೋಗಿದೆ ಅಂತ. 94 ವರ್ಷ ನೀವು ಒಳ್ಳೆ ರೀತಿ ಜೀವನ ಮಾಡಿದರೆ ಹೇಗಿರ್ಬೋದು ಅನ್ನೋದಕ್ಕೆ ಒಂದು ನಿದರ್ಶನ ಅಂತ. ಈಗಲೂ ಅವ್ರು ಚೆನ್ನಾಗಿದ್ದಾರೆ. ಈಗಲೂ ಮಂತ್ರ ಹೇಳುವಾಗ ಜೊತೆಗೆ ಅವರು ಕೂಡ ಮಂತ್ರ ಹೇಳ್ತಾರೆ. ಈಗ ತಾನೇ ಇವ್ರ ಮೇಲೆ ಹತ್ತಿ ಬಂದರು, ಅವ್ರು ಮಂತ್ರ ಹೇಳಿದ್ರು, ಆಶೀರ್ವಾದ ತಗೊಂಡ್ರು ಅಂತ. ಅಂತ 94 ವರ್ಷದ ಪರಮ ಸಾತ್ವಿಕ ವ್ಯಕ್ತಿತ್ವ ಅದು ಅಂತ. ಅವ್ರ ಗಂಡ ಹೆಂಡತಿ ನೆನಪನ್ನ ಜ್ಯೋತಿ ಮಾಡ್ಕೊಂಡ್ಲಿ ಈಗ ನಿವೇದನೆ ಮಾಡ್ಕೊಳ್ಳುವಾಗ, ಈಗ ಇಲ್ಲಿ ಪ್ರಸ್ತಾವನೆ ಮಾಡುವಾಗ ಆಕೆ ಅದನ್ನ ಮಾಡ್ಕೊಂಡ್ಲು. ಅಂತ ಒಬ್ಬ ಪರಮ ಸಾತ್ವಿಕ ವೈದಿಕ ಅವರು. ಚುಟಿಕೆರೆ ಮೂಲ, ಶರಾವತಿ ನದಿ ತೀರದ ಕರೂರು ಸೀಮೆ ಅಥವಾ ಕರೂರು ಹುಬ್ಬಳ್ಳಿಯ ಮೂಲ ಅವರಿಗೆ. ಅವರ ಸಾತ್ವಿಕ ಜೀವನದ ಮುಂದುವರಿಕೆ ಇದು. ಈ ರೀತಿ ಫಲ ಕೊಟ್ಟಿದೆ ಅದು. ಮಕ್ಕಳು ತುಂಬ ಸಾತ್ವಿಕರೇ ಎಲ್ಲರೂ ಕೂಡ, ಒಳ್ಳೆ ಮಕ್ಕಳು ಅವರು. ಹಾಗೆ ಅವರಿಗೊಂದು ಗುರು ಪ್ರಸಾದ ಒದಗಿ ಬಂತು. ಈ ಭೂಮಿ ಅದೊಂದು ರೀತಿ ಗುರು ಆಶೀರ್ವಾದ ಅಂತ. ಇದೊಂದು ಸ್ಥಳ ಇತ್ತು ಮಠದ್ದು, ಅದು ಹಾಗೆ ಬಿದ್ದಿತ್ತು ಎಷ್ಟೋ ಕಾಲದಿಂದ. ನಮಗೊಂದು ಮನಸ್ಸು ಬಂತು ಒಂದು ಸಂದರ್ಭದಲ್ಲಿ, ಇದು ಎಲ್ರಿಗೂ ಶಿಷ್ಯರಲ್ಲಿ ಮನೆ ಕಟ್ಕೊಂಡು ವಾಸ ಮಾಡಲಿ, ಒಂದು ಅಗ್ರಹಾರ ಆಗಲಿ, ಇಲ್ಲೊಂದು ನಾವು ಇಟ್ಕೊಂಡು ಏನು ಮಾಡೋದು ಸುಮ್ಮನೆ. ಇನ್ನೊಂದು ಯೋಜನೆ ಮಾಡಿದರೆ ಅದಕ್ಕೊಂದಷ್ಟು ಯೋಜನೆ ಮಾಡೋಕ್ಕೊಂದಷ್ಟು ಹಣ ಸಂಗ್ರಹ ಮಾಡು, ಅದು ನಿರ್ವಾಹ ಮಾಡೋಕ್ಕೆ ಮತ್ತೊಂದಷ್ಟು ಹಣ ಸಂಗ್ರಹ ಮಾಡು, ಯಾತಕ್ಕೆ ಅದ್ರ ಬದಲು ಶಿಷ್ಯರು ಇಲ್ಲಿ ನೆಲೆಸಲಿ, ಒಂದು ಅಗ್ರಹಾರ ಆಗಲಿ ಇಲ್ಲಿ ಎಂಬುದಾಗಿ ನಾವೊಂದು ಮನಸ್ಸು ಬಂತು ನಮಗೆ, ಈ ಭೂಮಿ ಸಾರ್ಥಕ ಆಗಲಿ ಅಂತ. ಅದಕ್ಕೆ ಶಿಷ್ಯರೆಲ್ಲ ಸ್ಪಂದಿಸಿದರು. ಹಾಗಾಗಿ ಇಲ್ಲಿ ಒಂದು ಅಗ್ರಹಾರ ಆಗಿದೆ, ಆಗ್ತಾ ಇದೆ. ಅದರಲ್ಲಿ ಒಂದು ಖಂಡ, ಒಂದು ಭಾಗ ಈ ಜ್ಯೋತಿ ಮಹಾಬಲೇಶ್ವರರಿಗೆ ಅದು ಒದಗಿ ಬಂತು. ಅನೇಕರಿಗೆ ಅದು ತಗೊಳ್ಬೇಕೋ ಬೇಡವೋ ಅಂತ ಒಂದು ಸಂಶಯ, ಮಠದ ಭೂಮಿ ಅದು ಬೇಕೋ ಬೇಡವೋ ಅಂತ. ಅದು ಅದು ಒಳ್ಳೆಯದು ಕೆಟ್ಟದ್ದು ಎರಡೂ ಆಗ್ತದೆ. ಹೇಗೆ ಅಂದರೆ, ಮಠದ ಭೂಮಿಯನ್ನು ಮಠಕ್ಕೆ ಗೊತ್ತಿಲ್ಲದಂತೆ ತೆಗೆದುಕೊಂಡ್ರೆ, ಮಠದ ಒಪ್ಪಿಗೆ ಇಲ್ಲದೆ ತೆಗೆದುಕೊಂಡ್ರೆ, ಅದಕ್ಕೆ ಏನು ಸಲ್ಲಿಸಬೇಕೋ ಸಲ್ಲಿಸ್ದೇನೆ ಅದನ್ನು ಕಬ್ಜಾ ಮಾಡಿದರೆ, ಸ್ವಾಧೀನ ಮಾಡಿದರೆ ಅದು ಯಾವತ್ತಿದ್ರೂ ಕೂಡ ಜೀರ್ಣ ಆಗದೆ ಇರುವಂಥದ್ದು. ಅದು ವಿಷಯವೇ ಹೌದು. ಆ ವಿಷಯಕ್ಕೆ ಸರಿ ಇದೆ. ಬ್ರಹ್ಮಸ್ವ, ದೇವಸ್ವ, ಗುರುಸ್ವ ಅಂತೆಲ್ಲ ಹೇಳ್ತಾರಲ್ಲ, ಗುರುಗಳಿಗೆ ಸೇರಿದ್ದು, ದೇವರಿಗೆ ಸೇರಿದ್ದು ಅಂಥದ್ದನ್ನೆಲ್ಲ ಮುಟ್ಟಬಾರ್ದು, ಅದು ತಗೊಳ್ಬಾರ್ದು ಅದನ್ನು. ಆದರೆ ಕೈ ಎತ್ತಿ ಕೊಟ್ಟರೆ, ಆಶೀರ್ವಾದ ಮಾಡಿದರೆ ಶುಭವೇ, ಬೇರೆ ಮಾತೇ ಇಲ್ಲ. ಸ್ವರ್ಣ ಮಂತ್ರಾಕ್ಷತೆ ಅಂತ ಕೊಡೋದುಂಟು ಮಠದಲ್ಲಿ. ಆ ಸ್ವರ್ಣ ಮಂತ್ರಾಕ್ಷತೆ ದೊಡ್ಡ ಆಶೀರ್ವಾದವೇ ಅದು, ಬೇರೆ ಏನೂ ಅಲ್ಲ ಅಂತ. ಈ ಸ್ವರ್ಣ ಮಂತ್ರಾಕ್ಷತೆ ಅಂತ ಮತ್ತೊಂದು ರೂಪ ಅದು, ಭೂಮಿ ಎನ್ನುವಂಥದ್ದು. ಹಾಗಾಗಿ ಮಠಕ್ಕೆ ಕಾಣಿಕೆಯನ್ನು ಸಲ್ಲಿಸಿ, ಇದಕ್ಕೆ ಕೊಡಬೇಕಾಗಿರುವಂಥ ಕಾಣಿಕೆಯನ್ನು ಸಲ್ಲಿಸಿ ಆಶೀರ್ವಾದ ಪೂರ್ವಕವಾಗಿ ತೆಗೆದುಕೊಂಡಾಗ ಅದು ವಿಷ ಅಲ್ಲ, ಅಮೃತವೇ ಹೋದದು ಅಂತ. ಆ ರೀತಿಯಲ್ಲಿ ಈ ಭೂಮಿ ಇವರಿಗದು ಪ್ರಾಪ್ತ ಆಗಿರುವಂಥದ್ದು. ಕೇಳಿ ನಮ್ಮಲ್ಲಿ ತಗೊಳ್ಬೇಕೋ ಬೇಡವೋ, ಅದು ನಂಗೆ ಒಳ್ಳೇದು ಅಲ್ವೋ ಅಂತ ಕೇಳಿ ತಗೋ ನೀನು, ನಿಂಗೆ ಒಳ್ಳೇದಾಗಲಿ ಅಂತ ಹೇಳಿದ ಮೇಲೆ ಇಲ್ಲಿ ತಗೊಂಡಿರುವಂಥದ್ದು.
ಮನೆ ಕಟ್ಟಿರುವಂಥದ್ದು, ಹಾಗೆ ಔಷಧದ ಅಂಗಡಿಯನ್ನು ಅಲ್ಲಿ ಮಾಡಿರುವಂಥದ್ದು. ಆಗಲೂ ಕೂಡ ಅವ್ರಿಗೆ ಅದೇನು ಹೊಸ್ತು ಮಾಡಿ ಅಭ್ಯಾಸ ಇದ್ದಿದ್ದು ಅಂತೇನಲ್ಲ ಅದು, ಆಗ ಏನು ಹೇಗೆ ಅನ್ನುವಂಥ ಆತಂಕ ಇತ್ತು. ಅದು ಒಳ್ಳೇದಾಗಲಿ ಮಾಡು ಅಂತ ಹೇಳಿದಾಗ ಮಾಡಿ, ಪರಿಶ್ರಮ ಮಾಡಿ, ಅದು ಕೂಡ ಚೆನ್ನಾಗಾಗಿದೆ, ಇದೂ ಚೆನ್ನಾಗಾಗಿದೆ. ಒಟ್ಟು ಜೀವನವೇ ಚೆನ್ನಾಗಾಗುವಂತಾಗಿದೆ ಈಗ ಅಂತ. ಸಂತೋಷ ಏನು ಅಂದರೆ ಈ ನಿವೇದನೆಯ ಫಲವಾಗಿ ಬದುಕೇ ಅರಳುವಂತೆ ಆಗಿದೆ ಅಂತ. ಇದು ಬೇಕು, ಇದಾಗಬೇಕು ಅಂತ. ನೀವು ಮಠಕ್ಕೆ ಯಾಕೆ ಬರಬೇಕು ಅಂದರೆ ಮಠಕ್ಕೊಂದಷ್ಟು ಕಾಣಿಕೆ ಕೊಡೋಕ್ಕೋಸ್ಕರ ಬರಬೇಕು ಅಂತಲ್ಲ ಅಂತ. ನಿಮ್ಮ ನಿಮ್ಮ ಜೀವನ ಅರಳಬೇಕು, ಅದಕ್ಕಾಗಿ ನೀವು ಬರೋಕ್ಕಿರುವಂಥದ್ದು. ನಿವೇದನೆ ಆಗಬೇಕು ಅಂತಂದರೆ ನಿವೇದನೆ ನಿರಾಮಯ. ನೀವು ಇಲ್ಲಿ ಬಂದು ನಿವೇದನೆ ಮಾಡಬೇಕು, ನಿಮಗೆಲ್ಲ ನಿರಾಮಯ ಆಗಬೇಕು, ಏನೂ ತೊಂದರೆ ಇಲ್ಲ, ಯಾವ ಕಷ್ಟವೂ ಇಲ್ಲ ಎನ್ನುವಂತೆ ಇರಬೇಕು. ನಿಮ್ಮ ಜೀವನ ಹಗುರಾಗಬೇಕು, ಅರಳಬೇಕು ಜೀವನ ಅಂತ, ನಿಮ್ಗೆ ಒಳ್ಳೇದಾಗಬೇಕು ಅಂತ. ಈಗ ನೋಡಿ, ಈ ಸಂಸ್ಥಾನ ಪೀಠಕ್ಕೆ ಬಂದ ಸಮಯದಲ್ಲಿ ಸಮಾಜ ಹೇಗಿತ್ತು, ಇವತ್ತು ಹೇಗಿದೆ ಅಂತ ನೋಡಿದರೆ ತುಂಬ ದೊಡ್ಡ ವ್ಯತ್ಯಾಸ ಕಾಣ್ತೇವೆ ನಾವು. ತುಂಬ ದೊಡ್ಡ ವ್ಯತ್ಯಾಸ ಅಂತ ಎರಡೂ ರೀತಿಯಲ್ಲಿ. ಸಮೃದ್ಧಿಯು ತುಂಬ ಆಗಿದೆ, ಸಮೃದ್ಧಿಗೇನೂ ಕೊರತೆ ಇಲ್ಲ, ಭಾರಿ ಪ್ರಮಾಣದ ಸಮೃದ್ಧಿ ಆಗಿದೆ ಸಮಾಜಕ್ಕೆ ಇವತ್ತು. ಸದ್ಬುದ್ಧಿಯೇ ಬಂದಿದೆ, ಬಂದಿಲ್ಲ ಅಂತೇನಿಲ್ಲ. ಅನೇಕ ರೀತಿಯಿಂದ ಒಂದು ಸತ್ಕಾರ್ಯಕ್ಕೆ ಸಮಾಜಕ್ಕೆ ಸ್ಪಂದಿಸ್ತಾರೆ, ಒಳ್ಳೆ ದಾರಿಯಲ್ಲಿ ಬಹುಮಂದಿ ಇರುವಂಥದ್ದು. ಗೊತ್ತಿಲ್ಲದೆ ಇರ್ಬೋದು ಒಳ್ಳೇದು ಯಾವುದು ಅಂತ, ಅದು ಬೇರೆ ಮಾತು, ಮಾರ್ಗದರ್ಶನ ಬೇಕು ಅದಕ್ಕೆ. ಆದರೆ ಒಳ್ಳೆ ಕಡೆಗೆ ಇಡೀ ಸಮಾಜ ಇದೆ ಅನ್ನುವಂಥದ್ದಂತೂ ತುಂಬ ತುಂಬ ಸ್ಪಷ್ಟ ಅಂತ. ಸಣ್ಣ ದುಃಖ ಏನು ಅಂದರೆ ಸಂಖ್ಯೆ ಕ್ಷಯಿಸಿದೆ, ಸಮಾಜದ ಸಂಖ್ಯೆ ತುಂಬ ಕ್ಷಯಿಸಿದೆ, ತುಂಬ ಕೆಳಗೆ ಬಂದಿದೆ. ಇನ್ನು ಕೆಳಗೆ ಬರಬಾರ್ದು, ಇನ್ನು ಮುಂದಕ್ಕದು ಅಭಿವೃದ್ಧಿ ಆಗಬೇಕು ಅದು ಎನ್ನುವಷ್ಟು ಸಮಾಜದ ಸಂಖ್ಯೆ ಕ್ಷೀಣ ಆಗಿದೆ. ಅದಿದೆ, ಮುಂದೆ ಅದು ಒಳ್ಳೇದಾಗಲಿ ಅಂತ ಇಡೀ ಸಮಾಜಕ್ಕೆ ಆಶೀರ್ವಾದ. ಅದು ಒಂದು ಕುಟುಂಬಕ್ಕೆ ಇರುವಂಥದ್ದಲ್ಲ, ಒಂದು ಕುಟುಂಬಕ್ಕೆ ಸೀಮಿತ ಅಲ್ಲ, ಇಡೀ ಸಮಾಜಕ್ಕೆ ಇರುವಂಥ ಒಂದು ಆಶೀರ್ವಾದ ಅಂತ. ಮಠ ಯಾಕೆ ಬೇಕು ಅಂದರೆ ಇಡೀ ಸಮಾಜವನ್ನು ಹೀಗೆ ಒಂದು ಬೆಳಗಿಸೋದಕ್ಕೆ ಮತ್ತು ಬೆಳೆಸೋದಕ್ಕೆ. ಸೂರ್ಯ ಯಾಕೆ ಬೇಕು ಅಂದರೆ ಭೂಮಿಯನ್ನು ಬೆಳಗಿಸೋದಕ್ಕೆ ಬೇಕು ಅಂತ. ಮಠ ಯಾಕೆ ಬೇಕು ಅಂದರೆ ಸಮಾಜವನ್ನು ಬೆಳಗಿಸೋದಕ್ಕೋಸ್ಕರ ಬೇಕು ಅಂತ. ಸೂರ್ಯ ಯಾಕೆ ಬೇಕು ಅಂದರೆ ಸಸ್ಯಗಳನ್ನ ಬೆಳೆಸೋದಕ್ಕೋಸ್ಕರ ಬೇಕು. ಇಲ್ಲೆಲ್ಲ ಸಸ್ಯಗಳು ಬೆಳೀತವೆ ಸೂರ್ಯನ ಬೆಳಕನ್ನು ಸ್ವೀಕಾರ ಮಾಡಿ. ಹಾಗೆ ಮಠ ಯಾಕೆ ಬೇಕು, ಗುರು ಯಾಕೆ ಬೇಕು ಅಂದರೆ ಶಿಷ್ಯವರ್ಗವನ್ನು ಬೆಳೆಸುವ ಸಲುವಾಗಿ, ಅವರೆಲ್ಲ ಒಳ್ಳೆ ದಾರಿಯಲ್ಲಿ ಬೆಳ್ಕೊಳ್ಬೇಕು ಅಂತ. ಇದೆಲ್ಲ ರಾಮನ ದಯೆಯಿಂದ ತುಂಬ ಒಳ್ಳೆ ರೀತಿಯಿಂದ ಆಗ್ತಾ ಇದೆ ಅನ್ನುವಂಥದ್ದು ತುಂಬ ತುಂಬ ಸಂತೋಷದ ವಿಷಯ. ಆದರೆ ಮೂಲವನ್ನು ಮರೆಯಬಾರ್ದು. ನಿರಾಮಯ ಬದುಕನ್ನು ಮಾಡಬೇಕು ಅಂದರೆ ತಕ್ಕಂತೆ ಜೀವನ ಮಾಡಬೇಕು. ಆರೋಗ್ಯ ಕೆಡುವಂಥದ್ದನ್ನು ತಿಂದು ಆರೋಗ್ಯ ಕೆಡಬಾರ್ದು ಅಂದರೆ ಅದು ಕೆಡದೆ ಇರ್ತದೆ ಅದು ಅಂತ. ಅಪಥ್ಯವನ್ನು ಸೇವನೆ ಮಾಡಿ, ಪಥ್ಯವಲ್ಲದ ರೀತಿಯಲ್ಲಿ ಜೀವನವನ್ನು ಮಾಡಿ ಆರೋಗ್ಯವಾಗಿರ್ಬೇಕು ಅಂದರೆ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಕ್ಕ ಶಿಸ್ತನ್ನು ನಾವು ಕಲ್ತ್ಕೊಳ್ಬೇಕು ಅಂತ.
ಇಡೀ ನಮ್ಮ ಬದುಕಿನಲ್ಲಿ ಅಂಥ ಕೆಲವು ಬದಲಾವಣೆಗಳು ಇನ್ನೂ ಕೂಡ ಬರಬೇಕಾಗಿದೆ ಅಂತ. ನಮ್ಮ ಪ್ರಾಚೀನರ ಜೀವನ ಕ್ರಮ ನಮಗದು ಮತ್ತೆ ಬರಬೇಕು ಅಂತ. ಹಾಗಾದಾಗ ನಿಜವಾದ ಅರ್ಥದ ನಿರಾಮಯದ ಬದುಕನ್ನು ಮಾಡೋದಕ್ಕೆ ಸಾಧ್ಯ ಅಂತ. ಅಂತೂ ಜ್ಯೋತಿಯ ಮನೆಯಲ್ಲಿ ಜ್ಯೋತಿ ಬೆಳಗಿತು. ಮಹಾಬಲೇಶ್ವರನ ಮನೆಗೆ ಒಂದು ಮಹಾಬಲ, ಗುರುಬಲ ಬಂತು. ಎಲ್ಲವೂ ಒಳ್ಳೆಯದಾಯಿತು. ಒಳ್ಳೇದಾದ್ಮೇಲೆ ಮರೆತು ಬಿಡಲಿಲ್ಲ, ಒಂದು ಏನೇನೂ ಬರಲಿಲ್ಲ ಅಂತ. ಪ್ರತಿ ದಿನವೂ ನೆನಪು, ಪ್ರತಿ ಕ್ಷಣವೂ ನೆನಪು ಅನ್ನೋ ರೀತಿಯಲ್ಲಿ ಅಂತ. ಗುರುಗಳು ಬರಬೇಕು ಗೃಹ ಪ್ರವೇಶಕ್ಕೆ ಅಂತ ಆಯಿತು. ಬರಬೇಕು ಅಂದ್ರಲ್ಲ, ಬರಲೇಬೇಕು ಅಂತ, ಬರಲೇಬೇಕು ಅಂತ ಎಷ್ಟು ಮಾತ್ರಕ್ಕೂ ಬರಲೇಬೇಕು ಅಂತ. ಅಲ್ಲಿ ಆ ಹಠದಲ್ಲಿ ಏನು ರಾಜಿ ಅಂತ ಏನು ಇರಲೇ ಇಲ್ಲ, ಅಷ್ಟು ತೀವ್ರವಾಗಿ ಅದಕ್ಕೆ ಬಂತು ಅದು. ಇವತ್ತು ನಿಮ್ಮ ಗುರುಬಂಧುಗಳೆಲ್ಲ ಸೇರಿ ಇದನ್ನು ನಡೆಸಿದಿರಿ, ಜ್ಯೋತಿ ಮಾತಲ್ಲಿ ಅದು ವ್ಯಕ್ತ ಆಯ್ತು ಅಂತ. ಅದು ನಮ್ಗೆ ತುಂಬ ಸಂತೋಷ ಕೊಡುವಂಥದ್ದು. ಮಠದ ಕಾರ್ಯಕ್ರಮದಲ್ಲಿ ಎಲ್ಲರೂ ಒಟ್ಟಿಗೆ ಸೇರುವಂಥದ್ದು ಮಾತ್ರ ಅಂತಲ್ಲ, ನಿಮ್ಗೆ ಯಾರ ಕಾರ್ಯಕ್ರಮ ಆದರೂ ಮಠದ ಕಾರ್ಯಕ್ರಮ ಇದು. ಈಗ ಮಠದ ಪ್ರಭಾವ ಏನು ಅಂದರೆ, ಬರೇ ವೈಯಕ್ತಿಕ ಜೀವನ ಅಂತ ಇಲ್ಲ ಅಂತ, ಜೊತೆಗಿದ್ದಾರೆ, ಸಮಾಜ ಜೊತೆಗಿದೆ ಅಂತ. ಎಲ್ಲ ಕಷ್ಟ ನಷ್ಟಗಳಿಗೆ ಸಮಾಜ ಸ್ಪಂದಿಸಬೇಕು. ಹಾಗೆ ಏನೇ ಶುಭ ಕಾರ್ಯ ಇದ್ರು, ಏನೇ ಒಂದು ಒಳ್ಳೇದಿದ್ರು ಎಲ್ಲರೂ ಸ್ಪಂದಿಸಬೇಕು. ನಮ್ಮಲ್ಲಿ ಒಂದು ಯುವಕನಿಗೋ ಯುವತಿಗೋ ಉದ್ಯೋಗ ಆಗಬೇಕು, ನಮ್ಮಲ್ಲೇ ಮತ್ತೆಲ್ಲರೂ ಸ್ಪಂದಿಸಬೇಕು. ಏನೋ ಒಂದು ಧರ್ಮ ಕಾರ್ಯ ಆಗಬೇಕು, ಎಲ್ಲರೂ ಸೇರಬೇಕು ಜೊತೆಯಲ್ಲಿ. ಇದು ಒಂದು ಸಮಾಜ ಜೀವನದ ಒಂದು ಕ್ರಮ ಅಂತ ಇತ್ತೀಚೆಗೆ ಆಗ್ತಾ ಇದೆ ಅದು. ಹಾಗಾಗಿ ಈ ಜ್ಯೋತಿ ಮನೆ ಕಾರ್ಯಕ್ರಮದಲ್ಲಿ ಇಡೀ ಸಮಾಜ ಸೇರಿದೆ. ಇವತ್ತು ನೀವು ಬಹಳ ಮಂದಿ ಸೇರಿದ್ದೀರಿ. ಇದನ್ನೊಂದು ಮನೆ ಕಾರ್ಯಕ್ರಮ ರೀತಿ ಇಲ್ವೇ ಇಲ್ಲ, ಒಂದು ದೊಡ್ಡ ಸಮಾಜದ ಕಾರ್ಯಕ್ರಮದ ಹಾಗೆ ಇವತ್ತಿನ ಕಾರ್ಯಕ್ರಮ ಸಮಾಜದ ಹಬ್ಬವಾಗಿ ಆಗ್ತಾ ಇದೆ. ಜ್ಯೋತಿ ಮನೆಯಲ್ಲಿ ಹೇಳ್ತಾ ಇದ್ದನ್ನು ಕೇಳಿದ್ದು, ಹಬ್ಬ ಅಂತ ತನ್ನ ಮಕ್ಕಳಿಗೆ ಆಕೆ ಹೇಳ್ತಾ ಇದ್ದಿದ್ದು, ಹಬ್ಬ ನಮ್ಮ ಮನೇಲಿ ಇವತ್ತು, ಅಂತಿಂತ ಹಬ್ಬ ಅಲ್ಲ, ದೊಡ್ಡ ಹಬ್ಬ ನಮ್ಮ ಮನೇಲಿ ಇವತ್ತು ಅಂತ ಆಕೆ ಹೇಳ್ತಾ ಇದ್ದಿದ್ದನ್ನು ನಾವು ಕೇಳಿಸ್ಕೊಳ್ತಾ ಇದ್ವಿ ಇವತ್ತು. ಹಾಗೆ ಸಮಾಜದ ಹಬ್ಬ ಎನ್ನುವಂತೆ, ಒಂದು ಮನೆ ಹಬ್ಬ ಅಲ್ಲ, ಸಮಾಜದ ಹಬ್ಬ ಎನ್ನುವಂತೆ ನೀವೆಲ್ಲರೂ ಇವತ್ತು ಇಲ್ಲಿ ಬಂದು ಸೇರಿದ್ದೀರಿ. ಮತ್ತೆ ಇತ್ತೀಚಿನ ಒಂದು ಪದ್ಧತಿ ಹೇಗೆ ಅಂದರೆ, ಊಟದ ಹೊತ್ತಿಗೆ ಎಲ್ಲರೂ ಬರುವಂಥದ್ದು. ಕಾರ್ಯದ ಮನೆಯಲ್ಲಿ ಮಧ್ಯಾಹ್ನ 12:30 ಅಂದರೆ ಜನ ಬಂದು ಸೇರಿದ್ರಂತ ಲೆಕ್ಕ. 2 ಗಂಟೆ ಅಂದರೆ ಯಾರೂ ಇಲ್ಲ, ಊಟ ಆದ್ಮೇಲೆ ಯಾರೂ ಇಲ್ಲ, ಬಾಳೆ ತೆಗಿಲಿಕ್ಕೂ ಯಾರೂ ಇಲ್ಲ ಅಂತ ಹೋಗಿರ್ತಾರೆ ಎಲ್ಲರೂ ಕೂಡ ಅಂತ. ಇತ್ತೀಚೆಗೆ ಈ ರೀತಿ ಆಗ್ತಾ ಇರುವಂಥದ್ದು. ಹಳೆ ಪದ್ಧತಿಗಳು ಹಾಗಲ್ಲ. ಹಿಂದಿನ ದಿವಸ ಬರಬೇಕು, ಬರ್ಬೇಕಾದ್ರೆ ಹಾಲು ತೊಗೊಂಡು ಬರಬೇಕು, ಬಾಳೆ ತೊಗೊಂಡು ಬರಬೇಕು, ಅಥವಾ ಇನ್ನೇನಾದ್ರು ಬೇಕಾದ ಸಾಮಗ್ರಿಗಳನ್ನು ತೊಗೊಂಡು ಬರಬೇಕು. ಹಿಂದಿನ ದಿವಸ ಬಂದು ಸೇವೆ ಮಾಡಬೇಕು, ಆಗ್ತಾನೆ ಪದ್ಧತಿ ಇದ್ದಿದ್ದು ನಮ್ಮಲ್ಲಿ ಅಂತ. ಅದಕ್ಕೆಲ್ಲ ದುಡ್ಡು ಕೊಟ್ಟು ಮಾಡಿಸೋದನ್ನ ಥರದ ವ್ಯವಸ್ಥೆ ಇರಲಿಲ್ಲ, ಒಬ್ರಿಗೊಬ್ಬರು ಮಾಡ್ಕೊಳ್ಳುವಂಥದ್ದು ಅಂತ ಆ ರೀತಿ ಇದ್ದಿದ್ದು ನಮ್ಮಲ್ಲಿ ನೋಡಿ ಅಂತ. ಆದರೆ ಇಲ್ಲಿ ಹಾಗೆ ನಡೆದಿದೆ. ಎಲ್ಲರೂ ಬಂದು ಕೈ ಜೋಡಿಸಿ, ಎಲ್ಲರೂ ತಮ್ಮ ತಮ್ಮ ಯೋಗದಾನವನ್ನು ಕೊಟ್ಟು ಸಮಾಜದ ಹಬ್ಬವಾಗಿ ಈ ಒಂದು ಕಾರ್ಯಕ್ರಮ ನೆರವೇರಿರುವಂಥದ್ದು ತುಂಬ ತುಂಬ ಸಂತೋಷ. ಮುಂದಕ್ಕೂ ಈ ಕುಟುಂಬಕ್ಕೆ ಒಳ್ಳೆಯದಾಗಬೇಕು, ನಿರಾಮಯವಾಗಿ ಕುಟುಂಬ ಮುಂದುವರಿಬೇಕು. ನಿವೇದನೆ, ನಿರಾಮಯ, ಈ ಎರಡು ಈ ಕುಟುಂಬಕ್ಕೆ ಶಾಶ್ವತವಾಗಿ ಮುಂದಿನ ಪೀಳಿಗೆ ಕೂಡ ಯಾವಾಗಲೂ ಈ ಮನೆಗೆ ಇರಬೇಕು. ಈ ಕುಟುಂಬದಲ್ಲಿ ಕೂಡ ಎಲ್ರಿಗೂ ಒಳ್ಳೇದಾಗಬೇಕು. ಈ ಔಷಧದ ಅಂಗಡಿಗೆ ಒಳ್ಳೇದಾಗಲಿ ಅನ್ನೋದನ್ನು ಸ್ವಲ್ಪ ತಮಾಷೆಯಾಗಿ ಹೇಳೋದಾದ್ರೆ, ನಿಮಗೆಲ್ಲ ಆರೋಗ್ಯ ತಪ್ಪಬೇಕು ಅಂತಲ್ಲ, ನೀವೆಲ್ಲ ಆರಾಮಾಗಿರ್ಬೇಕು. ನೀವು ಅಕಸ್ಮಾತ್ ಆರೋಗ್ಯ ತಪ್ಪಿದರೆ, ಇಷ್ಟು ಮೇಲೆ ಆರೋಗ್ಯ ತಪ್ಪಿದರೆ ಅದು ನಿಮಗೆ ಹುಷಾರಾಗ್ಲಿಕ್ಕೆ ಏನು ಬೇಕೋ ಅದು ನಿರಾಮಯದಲ್ಲಿ ಸಿಗೋ ಹಾಗಾಗಲಿ. ಅದು ಆ ಔಷಧ, ಅದು ನೀವೆಲ್ಲ ಅಲ್ಲಿಗೆ ಬರೋ ಹಾಗಾಗಲಿ, ನಿರಾಮಯಕ್ಕೆ ಬರೋ ಹಾಗಾಗಲಿ, ಆ ಔಷಧ ನಿಮಗೆ ಪ್ರಯೋಜನ ಆಗಲಿ. ಅವ್ರ ಅಂಗಡಿ ಒಳ್ಳೇದಾಗಬೇಕು, ಅಂಗಡಿ ಅಭಿವೃದ್ಧಿ ಆಗಬೇಕು ಅನ್ನೋದು ಇದ್ದೇ ಇದೆ. ಪಕ್ಕದಲ್ಲಿ ನಿಮಗದು ಗುಣ ಆಗುವಂತೆ ಆಗಲಿ, ನಿರಾಮಯ ನೀವು ಆಗುವಂತೆ ಆಗಬೇಕು. ತನ್ಮೂಲಕವಾಗಿ ನಿಮಗೂ ಒಳ್ಳೇದಾಗಬೇಕು, ಅವರಿಗೂ ಕೂಡ ಒಳ್ಳೇದಾಗಬೇಕು. ಇಂಥ ಆಶೀರ್ವಾದವನ್ನು ಅವರಿಗೆ ಈ ಸಮಯದಲ್ಲಿ ನಾವು ಮಾಡಬಯಸ್ತೇವೆ. ಹಾಗೆ ನಿಮಗೂ ಎಲ್ರಿಗೂ ಆಶೀರ್ವಾದವನ್ನು ಈ ಸಮಯದಲ್ಲಿ ಮಾಡಬಯಸ್ತೇವೆ. ಇಡೀ ಸಮಾಜ ಒಂದು ಕುಟುಂಬವಾಗಿ ಬದುಕಿ, ಇಡೀ ಸಮಾಜ ಒಂದು ಕುಟುಂಬವಾಗಿ ಬದುಕಿ. ನಾವು ಗೋವುಗಳ ಬಗ್ಗೆ ನಾವು ಹೇಳೋದುಂಟು, ಪಕ್ಕದ ಮನೆ ಗೋವು ಅಂತ ಇಲ್ಲ ಅಂತ, ಗೋವು ಗೋವೆ ಅಂತ. ಪಕ್ಕದ ಮನೆ ಗೋವಿಗೆ ಪೂಜೆ ಮಾಡೋ ಯೋಗ್ಯತೆ ಇಲ್ಲ ಅಂತ ಹೇಳಲಿಕ್ಕಾಗ್ತದ? ಪಕ್ಕದ ಮನೆ ಗೋವಾಗಿದ್ದರಿಂದ ದೇವತೆಗಳು ಇಲ್ಲ ಅಂತ ಹೇಳಲಿಕ್ಕಾಗ್ತದ? ನಮ್ಮಲ್ಲಿ ನಾವೆಲ್ಲ ಹೇಗಿದ್ದೇವೆ ಅಂದ್ರೆ, ಗೋವಲ್ಲಿ 33 ಕೋಟಿ ದೇವತೆಗಳು ಇದ್ದಿದ್ದು ಹೌದು, ಆದ್ರೆ ನಮ್ಮನೆ ತೋಟಕ್ಕೆ ಬಂದ್ರೆ ಅಲ್ಲ ಅಂತ, ಕೈಯಲ್ಲಿ ಕೋಲ್ ಬರ್ತದೆ ಕೂಡಲೇ ಅಂತ. ಆವಾಗ ಯಾವ ದೇವರು ನೆನಪಾಗೋದಿಲ್ಲ, 33 ಕೋಟಿ ದೇವತೆಗಳು ನೆನಪಾಗೋದಿಲ್ಲ ಅಂತ. ಹಾಗಲ್ಲ ಅಂತ. ಗೋವು ಸರ್ವ ದೇವತಾಮಯ ಅಂದ್ರೆ ಯಾವಾಗಲೂ ಹಾಗೆ ಅದು. ನಿಮ್ಮ ಮನೆ ಗೋವಾದ್ರೂ ಹಾಗೆ, ಪಕ್ಕದ ಮನೆ ಗೋವಾದ್ರೂ ಹಾಗೆ, ಯಾರು ಗೋವಾದ್ರೂ, ಒಬ್ಬ ಮುಸಲ್ಮಾನನ ಮನೆ ಗೋವಾದ್ರೂ ಕೂಡ ಗೋವು ಗೋವೆ, ಅದಕ್ಕೆ ಆ ಯೋಗ್ಯತೆ ಇದೆ ಅಂತ. ಹಾಗೆ ಯಾರ ಮನೆ ಗೋವಾದ್ರೂ ಕೂಡ ಅದಕ್ಕೊಂದು ಪೂಜ್ಯ ಭಾವನೆಯಿಂದ ನಾವು ನೋಡ್ಬೇಕಲ್ವಾ, ಅದಕ್ಕೆ ನಾವೊಂದು ಹುಲ್ಲೋ ನೀರೋ ಕೊಡ್ಬೇಕಲ್ವಾ, ಮೈ ತಡವಬೇಕಲ್ವ ನಾವು. ಈ ಭಾವ ಎಲ್ಲ ವಿಷಯಕ್ಕೂ ಬರಬೇಕು. ಮಕ್ಕಳು ಯಾರ ಮನೆ ಮಕ್ಕಳಾದ್ರೂ ಕೂಡ ನಮ್ಮ ಮನೆ ಮಕ್ಕಳೇ ಅವರು. ನಾವು ಅವ್ರನ್ನ ವಾತ್ಸಲ್ಯದಿಂದ ನೋಡಬೇಕು, ಪ್ರೀತಿಯಿಂದ ನೋಡಬೇಕು. ಆ ಮಕ್ಕಳಿಗೆ ಮಾರ್ಗದರ್ಶನವೋ ಸಹಾಯವೋ ನಾವು ಮಾಡಬೇಕು ಅಂತ. ಹಾಗೆ ವಯಸ್ಸಾದವರು ಅವ್ರು ಯಾರಾದರೂ ಏನು ಅಂತ ನಾವು ಸಹಾಯ ಮಾಡಬೇಕು ಅಂತ, ಅವ್ರಿಗೆ ನಾವು ಊರುಗೋಲಾಗಬೇಕು, ಆಸರೆ ಆಗಬೇಕು ಅಂತ. ನೋಡಿ, ಒಂದು ಒಳ್ಳೆ ವಾತಾವರಣ ಎಷ್ಟು ಚೆನ್ನಾಗಿ ಬರಬೇಕು ಅಂದರೆ ಇಡೀ ಸಮಾಜ ಒಂದು ಕುಟುಂಬ ಅಂತ. ಯಾರಿಗೆ ಯಾರುಂಟು ಎರವಿನ ಸಂಸಾರ ಅಂತ ಹೇಳ್ತಾರಲ್ಲ, ನಮ್ಮಲ್ಲಿ ಅದಿಲ್ಲ ಅಂತ ಅನ್ನೋ ಥರ ಆಗಬೇಕು ಅಂತ. ನಾವು ಒಬ್ರಿಗೊಬ್ರು ಆಗ್ತೇವೆ ನಾವು ಎಲ್ಲರೂ ಕೂಡ. ಅಂಥ ವಾತಾವರಣ ಬಂದಾಗ Shankaracharya ರ ಮಠವನ್ನು ಸ್ಥಾಪನೆ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಇದೆ. ನೀವೆಲ್ಲ ಈ ಮಠದ ಶಿಷ್ಯರಾಗಿರೋದಕ್ಕೆ ಒಂದು ಸಾರ್ಥಕತೆ ಎಂಬುದಾಗಿ ಈ ಸಮಯದಲ್ಲಿ ನಾವು ಭಾವಿಸುವಂಥದ್ದು. ಹಾಗಾಗಿ ಈ ಸಮಾಜ ದರ್ಶನ ನಿರಾಮಯದಲ್ಲಿ ಆಗಿರ್ತಕ್ಕಂಥ ಸಮಾಜ ದರ್ಶನ ಇದೆಯಲ್ಲ, ಅದು ನಮ್ಗೆ ತುಂಬ ಸಂತೋಷವಾಗಿದೆ. ಇನ್ನೊಂದು ಸರಿ ಹೇಳ್ತೇವೆ, ನಿರಾಮಯದಲ್ಲಿ ಸಮಾಜ ಕಂಡಿದ್ದು ತುಂಬ ಸಂತೋಷವಾಗಿದೆ. ಇನ್ನು ಸಮಾಜದಲ್ಲಿ ನಿರಾಮಯ ಕಾಣಬೇಕಿನ್ನು, ಅದಾಗಲಿ ಅದು ಅಂತ ಆಗುವಲ್ಲಿ ಈ ಮನದೊಂದು ಕೊಡುಗೆ ಇರಲಿ ಅದಕ್ಕೆ. ಸಮಾಜ ನಿರಾಮಯ ಆಗೋದ್ರಲ್ಲಿ ಈ ಮನದೊಂದು ಪಾತ್ರ, ಈ ಮನದೊಂದು ಕೊಡುಗೆ ಇರಲಿ ಎಂಬುದಾಗಿ ತುಂಬ ಪ್ರೀತಿಯಿಂದ ಹೇಳ್ಕೊಂಡು, ಪ್ರೀತಿಯ ಆಧಾರ ಇದಕ್ಕೆ ಒಂದು ವಾತ್ಸಲ್ಯ, ಒಂದು ಪ್ರೀತಿ. ಗುರುಪೀಠ ಅಂದರೆ ಮನೆಗೆ ಒಂದು ಹಿರಿಯರಿದ್ದ ಹಾಗೆ ಅಂತ. ಕಷ್ಟ ಹೇಳಲಿಕ್ಕೆ ಇಲ್ಲಿ ಬರಬೇಕು, ಯಾಕೆಂದ್ರೆ ತಂದೆ ಬಳಿ ಹೇಳಿದಾಗೆ, ತಾಯಿ ಬಳಿ ಹೇಳಿದಾಗೆ ಅಂಥ ಸ್ಥಾನ ಇದು ಅಂತ. ಆ ವಾತ್ಸಲ್ಯದ ಆಧಾರದ ಮೇಲೆ, ಆ ಪ್ರೀತಿಯ ಆಧಾರದ ಮೇಲೆ ಇಡೀ ಕಾರ್ಯಕ್ರಮ ಇದು ನಿಂತಿರುವಂಥದ್ದು. ಆ ಪ್ರೀತಿ ಬೆಳೆಯಲಿ, ಸಮಾಜ ಸುಸಮೃದ್ಧವಾಗಲಿ, ಈ ಕುಟುಂಬಕ್ಕೆ ಉತ್ತರೋತ್ತರ ಶ್ರೇಯಸ್ಸು. ಉತ್ತರೋತ್ತರ ಅಂದರೆ ಮೇಲೆ ಮೇಲೆ ಶ್ರೇಯಸ್ಸು, ಉತ್ತರ ಅನ್ನೋ ಶಬ್ದಕ್ಕೆ ಅರ್ಥ ಹಾಗೆ, ಇನ್ನು ಮೇಲೆ ಇನ್ನು ಮೇಲೆ ಅಂತ. ಅಂಥ ಶ್ರೇಯಸ್ಸು ಈ ಮನೆಗೆ, ಈ ಕುಟುಂಬಕ್ಕೆ ಆಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕೇ.